ಕಾಯಿ ಪಲ್ಯ ರೀ, ಕಾಯಿ ಪಲ್ಯ ಬರ್ರಿ ಬರ್ರಿ. ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಸಬ್ಬಸಿಗೆ, ಮೆಂತಿ ಪಲ್ಯ, ಟಮಾಟಿ ರೀ. ಕಾಯಿ ಪಲ್ಯ ರೀ, ಕಾಯಿ ಪಲ್ಯ. ಏ ಕಾಯಿ ಪಲ್ಯ ಬಾರವಾ ಇಲ್ಲಿ. ಹಾಂ, ಕಾಯಿಪಲ್ಲೆ ಬೇಕೇನ್ರಿ ಅಕ್ಕಾರ? ತೋರಿ, ಪ ತಾಜಾ ಐತೆ ನೋಡ್ರಿ. ಟಮಾಟೆ ಅದಾವು, ಕೊತ್ತಂಬರಿ, ಕರಿಬೇವ, ಮೆಣಸಿನ್ಕಾಯಿ, ಸಬ್ಬಸಿಗೆ ಐತಿ, ಮೆಂತಿ ಪಲ್ಯ ಐತಿ. ತಗೋರಿ ತಗೋರಿ, ತಾಜಾ ಐತ್ರಿ. ಹೊಲ್ದಾಗಿಂದ ಹಂಗೆ ಬಿಡ್ಸ್ಕೊಂಡ್ ಬಂದೀನಿ ನೋಡ್ರಿ. ಅದ ತಗೊಳಕ ಕರ್ದೆ, ಬಾ ಇಳಿಸ್ ಬಾ, ತಗೋತೀನಿ ಒಂದಿಟ್ಟು. ಇಲ್ಲ ಆಜು ಬಾಜು ಯಾರು ಬರ್ತಾರೆ ನೋಡೋಣ ಬಾ, ಇಳಿಸ್, ಇಲ್ಲೇ ಬರ್ತಾರೆ ಬಂದ್ರೆ. ಒಂದಿಟ್ಟು ವಜ್ಜೆ ಐತ್ರಿ ಅಕ್ಕಾರ, ಇಳಿಸ್ರಿ. ಹ್ಞೂ ಬಂದೆ ನಿಂದ. ಎಷ್ಟು ವಜ್ಜೆ ಐತಿವ, ಏನೇನಾರು ತುಂಬ್ಕೊಂಬಂಡಿ ಇದಾಗ. ಇವ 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 ಸಾಕು ಬಿಡ್ರಿ ಬಿಡ್ರಿ ಬಿಡ್ರಿ. ತೋರಿ ಅಕ್ಕಾರ, ನಿಮಗೆ ಏನು ಬೇಕು ತೋರಿ. ಇದೇನ ಇವ ತಾಜಾ ಐತಂದು ಬಾಡ್ದಂಗೆ ಆಗೈತಲ್ಲ ಹಂಗೆ ಎಲಿ. ಏ ಇಲ್ರಿ ಅಕ್ಕಾರೆ, ಈಗ ಹೊಲದಿಂದ ಹಂಗೆ ಕಿತ್ಕೊಂಬಂದಿನಿ, ಮತ್ತೆ ಕಿತ್ಕೊಂಬರೋದ್ರಿ ಒಂದು ಈಟ್ ಇದಾಗೈತಿ ಅಂತ ತಾಜಾ ಐತಿ ತಗೋರಿ. ಅಂತದಕ್ಕೆ ಹೆಸರು ಇಡ್ತೀರೇನ್ರಿ? ತಿನ್ಬೇಕ್ರಿ ತಪ್ಪಲ್ ಪಲ್ಲೆ, ಚಲೋ ರೀ ಆರೋಗ್ಯಕ್ಕೆ, ಹೇಳ್ತಾರಿಲ್ರಿ ಡಾಕ್ಟ್ರ್. ತೋರಿ ತಿನ್ರಿ. ಕಾಯಿಪಲ್ಲೆ ತಗೋತೇನ ರೇಣುಕಾ? ಹ್ಯಾಂಗೈತೆ, ಚಲೋ ಐತೆ ಹ್ಯಾಂಗತ್ತ? ಹ್ಞೂ ಹ್ಞೂ ತಗೊಳತಿ ನೋಡು, ಬಾ ತಗೋ ಬಾ ನೀನು. ಇನ್ನೂ ಕೇಳಿಲ್ವಾ ರೇಟ್ ಕೇಳಿಲ್ಲ ಏನ? ಹೆಂಗವ ರೇಟ್ ಹೆಂಗ? ಇದು ಕೊತ್ತಂಬರಿ ಇಪ್ಪತ್ತು ರೂಪಾಯಿ ಸೂಡ್ರಿ, ಮೆಂತಿ ಪಲ್ಯನೂ ಇಪ್ಪತ್ತು ರೂಪಾಯಿ ರೀ, ಕರಿಬೇವ ಐದು ರೂಪಾಯಿ, ಮತ್ತು ಟಮಾಟಿ ಐವತ್ತು ರೂಪಾಯಿ ಕೆ ಜಿ ನೋಡಿರಿ. ನಾ ಮೂವತ್ತು ರೂಪಾಯಿ ಮಾಡಿಕೊಡ್ತೀನಿ, ಬೇಕಾದ್ರೆ ತೋರಿ. ಟಮಾಟಿ ಅಷ್ಟೇ ರೀ, ಮತ್ತು ಉಳಿದಿದ್ದು ಯಾವುದು ಕಡಿಮೆ ಇಲ್ರಿ. ಏ ಅವ್ವ, ನೀ ಏನು ರೇಟ್ ಹೇಳತ್ತಿ ಏನು ಏನು ಹೇಳಾಕತ್ತಿ? ಖರೀದಿ ಹಾಕೊಳತ್ತೇವೆ ಏನು? ಮಳೆಗಾಲ ದಿನ ಸಸ್ತ ಆಗಿರ್ತೈತೆ ಅಂದ್ರೆ ನೀ ಏನು ಒಂದೊಂದು ಸೂಡಿಗೆ ಇಪ್ಪತ್ತು ರೂಪಾಯಿ ಅಂತ ಕೇಳಾಕತ್ತಿ ಅಲ್ಲಿ? ಬೇಡವ ಬೇಡ ತೆಗಿ, ಹತ್ತು ಹತ್ತು ರೂಪಾಯಿ ಮಾಡ್ಕೊಡ್ತೀರಿ ಕೊಡು, ಅಲ್ಲಿ ಅಂದ್ರೆ ಬಿಡು. ಅಕ್ಕರಿ ನಾನು ಜಾಸ್ತಿ ಅಂತೂ ಹೇಳಾಕತ್ತಿಲ್ರಿ, ಇದ್ದಿದ್ದಂಗೆ ರೇಟ್ ಹೇಳತ್ತೀನಿ. ಬೇಕಾದ್ರೆ ಕಾಯಿಪಲ್ಲೆ ಬಜಾರ್ನಾಗ ಹೋಗಿ ಕೇಳ್ರಿ, ನನಕಿನ್ನ ಒಂದೊಂದು ಹತ್ತು ರೂಪಾಯಿ ಜಾಸ್ತಿನೇ ಐತಿ, ಇನ್ನು ನಾನು ಹತ್ತು ರೂಪಾಯಿ ಕಡಿಮೆನೇ ಇಟ್ಟಿನಿ ರೀ. ಎಲ್ಲ ನಾ ಸುಮ್ಮ ಅಡ್ಡಾಡ್ಕೋತ ಬರಕಿ ನಮಗೂ ಒಂದು ಐದು ರೂಪಾಯಿ ಲಾಭ ಬೇಡನ್ರಿ. ಮತ್ತು ನೋಡಿರಿ ತಗೋತಿರ್ ತೋರಿ, ನೀವು ಅಲ್ಲಿ ಹೋಗಿ ಬರ್ಬೇಕಂದ್ರೆ ಒಂದು ಇಪ್ಪತ್ತು ರೂಪಾಯಿ ಖರ್ಚಾಕೈತಿ ನೋಡಿರಿ. ಮತ್ತು ತಗೋತೀರಿ ನೋಡಿರಿ, ನಂದೇನು ತಾಜಾ ಐತಿ, ಬೇರೆ ಯಾರಾದ್ರೂ ತಗೋತಾರೆ ಆಚೆ ಕಡೆ ಓನ್ಯಾಗ ರೀ, ನಾ ಹೋಗ್ತೀನಿ.
ಏವ ನೀ ಏನ ಕೇಳಿದ್ರ ಮೈ ಮೇಲೆ ಬರಾಕತ್ತಿ ಅಲ್ಲ, ಮತ್ತೆ ಕೇಳೋದೈತಿ, ನಾವು ಕೇಳಿರ್ತೇವಿ. ಮತ್ತೆ ಒಂದೊಂದು ಹತ್ತು ರೂಪಾಯಿ ಕಡಿಮೆ ಮಾಡಿಕೊಡು. ಮತ್ತೆ ಕಾಯಿಪಲ್ಯ ತೊಗೊಳಕ್ ಹೋದಲ್ಲಿ ಮತ್ತು ಚೌಕಾಶಿ ಮಾಡೇ ತರ್ತೇವಿ ಎಲ್ಲಾದರೂ. ಮತ್ತು ಅದ ಹಂಗೆ ಕೇಳತೈತಿ. ಕೊಡು ಹತ್ತು ಹತ್ತು ರೂಪಾಯಿ, ಹತ್ತು ರೂಪಾಯಿ ಕೊತ್ತಂಬರಿ ಕೊಡು, ಹತ್ತು ರೂಪಾಯಿ ಮೆಂತಿ ಪಲ್ಯ ಕೊಡು, ಟಮಾಟಿ ಒಂದು ಇಪ್ಪತ್ತೈದು ರೂಪಾಯಿ ಕೊಡು. ಇಪ್ಪತ್ತೈದು ರೂಪಾಯಿ ಮೇಲೆ ಜಾಸ್ತಿ ಇಲ್ಲ ನೋಡಿ, ಒಂದೊಂದು ಕೆ ಜಿ ತೊಗೋತೇವಿ, ಉಳ್ದಾಗಿನವ್ರು ತೊಗೋತಾರೆ.
ಇಲ್ಲ ಇಲ್ರಿ ಅಕ್ಕರಿ, ತೀರಾ ಅಟ್ಟು ಕಡಿಮೆ ರೀ ಕೇಳೋದು. ನೀವು ಹ್ಯಾಂಗೆ ಕೇಳ್ತೀರಿ? ತೀರಾ ಅಟ್ಟು ಕಡಿಮೆ ಕೇಳ್ತೀರಲ್ರಿ. ಇಲ್ಲ ಇಲ್ರಿ, ಆಗೋದಿಲ್ರಿ.
ಬರ್ತೈತೆ ಕೊಡು, ಅದಕ್ಕೇನಾಕೈತಿ? ನೀ ಅಂದ್ರೆ ನಮ್ಮ ಗೌರಕ್ಕನು ಬರ್ತಾ, ಆಕಿನೂ ತಗೋತಾ. ಕಾಯಿಪಲ್ಯ ಇಲ್ಲ ಅನ್ನತ್ತಿಲ್ಲ, ನಾವು ಹೊಂಟಿದ್ವಿ ಮತ್ತೆ ಇಲ್ಲೇ ಬಂದೈತೆ ಹೊಂಟ್ಲಿ. ಇಲ್ಲೇ ನಿನ್ಗೆ ವ್ಯಾಪಾರ ಆಗಲ್ಲನ ನಮ್ಮಿಂದ? ಕರಿತೀನಿ ನಿಂದ್ರ, ಓನ್ಯಾಗ ಒಟ್ಟರ್ನು ವ್ಯಾಪಾರ ಮಾಡ್ಕೊಡ್ತೀನಿ ನಿನಗೆ.
ನೀವು ತೋತಿರಿ ಹ್ಯಾಂಗ್ರಿ ಅಕ್ಕರಿ? ತಗೋರಿ ನೀವು. ಮತ್ತೆ ಹೇಳಾಕತ್ತಾರಲ್ಲ ಶಿಲ್ಪಕ್ಕರ್, ಹತ್ತು ಹತ್ತು ರೂಪಾಯಿ ಮಾಡ್ಕೊಡೋ, ಹತ್ತು ಹತ್ತು ರೂಪಾಯಿ ಮಾಡಿದ್ರೆ ತಗೋತೇವೆ, ಇಲ್ಲ ಅಂದ್ರೆ ಎಲ್ಲಾರು ತಗೋತೇವೆ, ಇಲ್ಲ ಅಂದ್ರೆ ಇಲ್ಲ ನೋಡು.
ಕೊಡ್ತಾಳ್ರೇನ್ಕ, ಸುಮ್ ಕುಂದ್ರಿ ನೀ, ಕೊಡ್ತಾ. ಎಲ್ಲಿ ಈಗೇನು ಮಳೆ ಮಾರ ದಿನ, ತಪ್ಪಲ್ ಪಲ್ಯ ಸಸ್ತ ಆಗಿರ್ತೈತಿ, ಬೇಕಾದಂಗೆ ಬೆಳಿತೈತಿ, ಬುದು ಬುದು ಅತ್ ಸುಮ್ಮಿರು. ಏ ಗೌರಕ್ಕ ಬಾ ಇಲ್ಲಿ, ಇಲ್ಲಿ ಕಾಯಿಪಲ್ಲೆ ಬಂದತ್ ಬಾ.
ಹ್ಯಾಂಗಂತ ಕಾಯಿಪಲ್ಲೆ ನೋಡ್ರಿ ಅಕ್ಕಾರ, ಸೂಡಿಗೆ ಇಪ್ಪತ್ತು ರೂಪಾಯಿ ನೋಡ್ರಿ. ಮೆಂತಿ ಪಲ್ಯ ಇಪ್ಪತ್ತು ರೂಪಾಯಿ, ಕೊತ್ತಂಬರಿ ಇನ್ನೂ ಇಪ್ಪತ್ತು ರೂಪಾಯಿ, ಸಬ್ಬಸಿಗೆನೂ ಇಪ್ಪತ್ತು ರೂಪಾಯಿ ರೀ. ಕೊತ್ತಂಬರಿ ಆದ್ರೆ ಹತ್ತು ರೂಪಾಯಿ ಕೊಡ್ರಿ, ಕರಿಬೇವು ಐದು ರೂಪಾಯಿ ನೋಡ್ರಿ. ನೋಡ್ರಿ ಏನು ತೋತ್ರ ಕಡಿಮೆ ಇಲ್ಲ, ಕಡಿಮೆ ಅಂತೂ ಮಾಡೋದಿಲ್ಲ. ಅಯ್ಯ ಅಯ್ಯ ನೀ ಏನೇ ತೀರಾ ಹಿಂಗೆ ಹೇಳಾಕತ್ತಿ? ಅಯ್ಯ ಅದು ನೋಡಿದ್ರೆ ಬಾಡ್ದಂಗೆ ಆಗೈತಿ, ಅದಕ್ಕೆ ಹೋಗಿ ಇಪ್ಪತ್ತು ರೂಪಾಯಿ. ಹೌದಪ್ಪ ತಾಜಾ ಐತಿ ಅಂದ್ರೆ ಅದು ಬೇರೆ, ತಾಜಾನೂ ಇಲ್ಲ. ತಾಜಾ ಐತ್ರಿ ಯಾಕ್ರಿ ಯಾಕರೆ ಈಗರೇ ಹೊಲದಿಂದ ಹಂಗೆ ಕಿತ್ಕೊಂಡ್ ಬಂದೀನಿ, ಹಂಗೆ ಸೂಡು ಕಟ್ಕೊಂಡ್ ಬಂದೀನಿ, ತಾಜಾ ಇಲ್ಲ ಅಂತೀರಲ್ರಿ ನೀವು, ಹಿಂಗೆ ಹೆಂಗ್ರಿ? ಅಯ್ಯ ನಾನು ಸುಳ್ಳು ಹೇಳ್ದೆ ನಾನು. ಹತ್ತು ಹತ್ತು ರೂಪಾಯಿ ನೋಡು, ಕೊತ್ತಂಬರಿಗೆ ಐದು ರೂಪಾಯಿ ಕೊಡ್ತೀವಿ, ಕೊತ್ತಂಬರಿ ಐದು ರೂಪಾಯಿ, ಕರಿಬೇವು ಐದು ರೂಪಾಯಿ. ಆಮೇಲೆ ಏನು ಮೆಂತಿ ಪಲ್ಯ ಸಬ್ಬಸಿಗೆ ಹತ್ತು ಹತ್ತು ರೂಪಾಯಿ ಮಾಡಿಕೊಡು. ಟಮಾಟಿ ಬೇಕಾದ್ರೆ ಇಪ್ಪತ್ತೈದು ರೂಪಾಯಿ ಕರೆಕ್ಟ್. ಇಷ್ಟ ಆಯ್ತು ನೋಡಿದ್ರ ಮ್ಯಾಲೆ ಜಾಸ್ತಿ ಇದು ಮಾಡಬೇಡ. ಹೆಂಗತ್ತಕ್ಕ ಕಾಯಿಪಲ್ಲೆ? ಕೊತ್ತಂಬರಿ ಐತೆನ? ಕೊತ್ತಂಬರಿ ಇಷ್ಟು, ಕರಿಬೇವು ಇಷ್ಟು. ನಾನು ಒಂದಿಟ್ಟು ಮೆಂತಿ ಪಲ್ಯ ಕಾಣತೈತಿ, ಮೆಂತಿ ಪಲ್ಯ ಎಷ್ಟು ಬೇಕಾಗಿತ್ತು ನಾವು ಈಗ ರೇಟ್ ಬಗೆಹರ್ಸೀವಿ, ಕೊಡ್ತಾ ಇಲ್ಲ ನೋಡಿ ನಿಂದಿರು ತೊಗೊಳಂತ. ಹೆಂಗವ ಕೊಡೋದು ಹೇಳು, ಹೆಂಗೆ ಕೊಡ್ತೀಯ ಏನು ಮಾಡ್ತೀಯ? ಒಲ್ಲೆ ಅಂದ್ರೆ ಬಿಟ್ಬಿಡು, ನಾವು ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀವಿ. ಹೆಂಗೂ ಹೊಂಟಿದ್ದೇವೆ ನಾವು, ಸುಮ್ಮ ಇಲ್ಲೇ ಬಂದೈತೆ ನಿನಗೂ ವ್ಯಾಪಾರ ಆಕೈತೆ ಬಂದೇವು ನಾವು. ಅಲ್ಲಿ ಬೇಕಾದ್ರೆ ತೀರಾ ಏನು ಕೇಳೋದು ಐತೆ ಇಲ್ಲ, ತೀರಾ ಅಟ್ಟು ಕಡಿಮೆ ರೀ ಕೇಳೋದು. ಎಲ್ಲಿಗೆ ಎಲ್ಲಿಗೆ ಇಪ್ಪತ್ತು ರೂಪಾಯಿ ಇದ್ದಿದ್ದು ಹತ್ತು ರೂಪಾಯಿ ಹತ್ತು ರೂಪಾಯಿ ಅದೇ ಐದು ರೂಪಾಯಿದಾಗೆ ನಮಗೆ ಇದು ಇರ್ತೈತಿ. ಮತ್ತು ಹಂಗೆ ಹೆಂಗೆ ರೀ? ಇಲ್ಲ ಇಲ್ಲ ಕರೆಕ್ಟ್ ಐತಿ ಕೇಳಿದ್ ಗೌರಕ್ಕ, ನೀ ಕೊಡು ಅಟ್ಟೆ. ಏನು ದಿನ ಬಂದರೂ ನಾವು ದಿನ ತೊಗೋತೇವಿ, ನಿನಗೂ ವ್ಯಾಪಾರ ಆಕೈತಿ ಕೊಡು. ಮತ್ತೆ ತೀರಾ ಹಂಗೆ ಬಿಡೋದಿಲ್ಲ ತೀರಾ, ಮತ್ತೆ ಹೆಂಗದು? ಆಯ್ತು ಆಯ್ತು ತೋರ್ ತೋರ್.
ಹಾಂ, ನನಗೆ ಕೊತ್ತಂಬರಿ, ಕರಿಬೇವ, ಮೆಂತಿ ಪಲ್ಯ, ಸಬ್ಬಸಿಗೆ ಕೊಡುವ. ನನಗೆ ಟಮಾಟಿನೂ ಕೊಡು, ಒಂದು ಅರ್ಧ ಕೆ ಜಿ ಸಾಕು ನನಗಷ್ಟೇ. ಅರ್ಧ ಕೆ ಜಿ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಅಂದಾಳ, ಎಷ್ಟು ಆಕೈತಿ? ಹನ್ನೆರಡು ಹನ್ನೆರಡುವರೆ ಆಕೈತಿ ನೋಡು. ಅಷ್ಟು ರೂಪಾಯಿ ಅಷ್ಟು ಕೊಡು. ಟಮಾಟಿ ಯಾವುದು ಕೊಡು.
ನಮಗೂ ಎಲ್ಲ ಕೊಡುವ, ಟಮಾಟಿ ಒಂದು ಕೆ ಜಿ ಕೊಡು ನಮಗೆ. ನಿಮಗೆ ಬೇಕಾರೆ ನಿಮಗೇನು ಬೇಕು? ಹಾಂ ನಮಗೂ ನಮ್ಮ ಮನ್ಯಾಗ ಮಂದಿ ಭಾಳ ಅದಾರವ, ಟಮಾಟಿ ನಂಗೆ ಎರಡು ಕೆ ಜಿ ಕೊಡು, ಕೊತ್ತಂಬರಿ ಕರಿಬೇವ ಈ ಸಬ್ಬಸಿ ಮೆಂತಿ ಪಲ್ಯ ಕೊಡು. ಮತ್ತು ಕಿರ್ಸಾಲಿ ತೊಗೊಂಬಾ, ಮತ್ತೆ ಬರೋ ಮುಂದೆ ನಾಳೆ ಯಾವಾಗ ರೀ ತಪ್ಪಲ್ ಪಲ್ಯ ತೊಗೊಂಬಾ, ಈಗೇನು ರಗಡ್ ಬೆಳಿತೈತಿ. ನಮಗೂ ಎಲ್ಲ ಕೊಡು, ಒಂದು ಕೆ ಜಿ ಟಮಾಟಿ ಕೊಡು, ನಾವೇನಿಬ್ರು ಇರ್ತೀವಿ ಸಾಕು. ಯಾಕೆ ಶಿಲ್ಪ ನೀ ಯಾಕೆ ಅರ್ಧ ಕೆ ಜಿ ತೊಗೊಳತ್ತಿ ಟಮಾಟಿ?
ಇಲ್ಲ, ನಾ ಇವರು ನಿನ್ನೆ ಒಂದು ಕೆ ಜಿ ತಂದಿದ್ರು ಬಜಾರ್ಗೆ ಹೋದಾಗ, ಅದಕ್ಕೆ ಮಾರ್ಕೆಟ್ಗೆ ಹೋದಾಗ ತೊಗೊಂಬಂದಿದ್ರ. ಅದಕ್ಕೆ ಸುಮ್ಮನೆ ಹೆಂಗೂ ಬಂದಿನಲ್ಲ, ಅದಕ್ಕೆ ಅರ್ಧ ಕೆ ಜಿ ತೊಗೊಳತ್ತೀನಿ ಸಾಕು, ಅದಾವಲ್ಲ ಮನ್ಯಾಗ ಮತ್ತೆ.
ಹಾಂ ಹಾಂ ಆಯ್ತಾ, ತೋ ತೋ ಹ್ಞೂ ತೋರ್ ತೋರಿ. ಹ್ಞೂ ಕೊಡುವ ಪಟ್ಟನೆ ಹೊಕ್ಕಿ, ನಮ್ಮ ಮತ್ತೆ ಅಡುಗೆ ಐತೆ ನಾನು ಮಾಡೋದು, ಅಡುಗೆ ಕೆಲಸ ಭಾಳ ಐತೆ ನಂದು. ಒಂದಿಟ್ಟು ಮ ಏರಸ್ ಬರ್ರಿ, ಮ್ಯಾಲೆ ಇಡ್ಬರ್ರಿ ತಲೆ ಮೇಲೆ ಒಂದಿಟ್ಟು. ಹಾಂ ಬಿಡು ಬಿಡ್ರಕ್ಕ. ಹಾಂ ಸಾಕಾಡ್ರಿ. ಕಾಯಿ ಪಲ್ಲೆ ರೀ, ಕಾಯಿ ಪಲ್ಲೆ ತಾಜಾ ತಾಜಾ ಐತೆ, ಬರ್ರಿ ಬರ್ರಿ ವಾ ಬರ್ರಿ.
ನೋಡ ಕಾಯಿಪಲ್ಲೆ ಕೈ ಎಷ್ಟು ಹೇಳತ್ತಿಲ್ಲ ನೋಡಿ ಗೌರಕ್ಕಿ.
ಅವ್ರು ಹಂಗೆ ಹೇಳ್ತಾರೆ, ಅಟ್ ಹೇಳಿದ್ರೆ ಅಲ್ಲಿಗೆ ಬರ್ತಾರ, ಇರೋದೇ ಅಟ್ ಇರ್ತೈತೆ ರೇಟ, ಅಟ್ ಹೇಳಿದ್ರೆ ಅಲ್ಲಿಗೆ ಬರ್ತಾರ ಅಂತ ಹಂಗೆ ಮಾಡ್ತಾರೆ. ಮತ್ತು ತೀರಾ ನಾವು ಅತಿ ಕಡಿಮೆ ಕೇಳೋದು ಚಲೋ ಅಲ್ಲ, ಅವು ಹೊಟ್ಟೆ ಪಾಡಿಗೆ ಮಾಡ್ತಿರ್ತಾವು ಅದಕ್ಕಂತಂದು. ಮತ್ತು ತೀರಾ ಅತಿಶಯ ನಮಗಾದ್ರೆ ನಮಗೂ ತೊಂದರೆ, ನಾವೇನು ಭಾಳ ಏನು ಏನು ಲಕ್ಷಗಟ್ಟಲೆ ಇನ್ಕಮ್ ಬರ್ತೈತೆ ನಮ್ದು ತಿಂಗಳ ಇಲ್ಲ. ಮತ್ತು ಅವ್ರಿಗೆ ಇದು ಆಗ್ಬಾರ್ದು, ನಮಗೂ ತೊಂದರೆ ಆಗ್ಬಾರ್ದು, ಅದಕ್ಕೆ ಒಂದು ಲೆವೆಲ್ ಕರೆಕ್ಟ್ ರೇಟ್ನಾಗ ಕೇಳಿದ್ರೆ ಮುಗಿದು ಹೋಯ್ತವ. ಹ್ಞೂ ಹ್ಞೂ ನೀ ಹೇಳೋದು ಕರೆಕ್ಟ್ ನೋಡ್ಬರಕ್ಕ. ಹ್ಞೂ ಆಯ್ತಾ, ನೀವು ಮಾತಾಡ್ತೀರಿ ಮಾತಾಡುವ, ನಾ ಬರ್ತೀನಿ. ಬರ್ರಿ ಒಳಗಡೆ ಬರ್ರಿ.
ಇಲ್ವಾ ಕೆಲಸ ಐತಿ, ನಾವು ಹೊಕ್ಕೆ ಬಾ ಗೌರಕ್ಕ ಹೋಗುನ್.
ಮತ್ತೆ ಬರ್ತೇವೆ ತಗೋ ರೇಣುಕ, ನಾವು ಹೋಕ್ಕೇವ, ನಮ್ದು ಕೆಲಸ ಐತಿ. ಹಾಂ ಹಾಂ.